ಇವತ್ತಿನ ನಮ್ಮ ಬಬಲಾದಿಯ ಗೌಡರಾದಂಥ ಜಾವನಗೌಡ ರಂಗನಗೌಡ ಪಾಟೀಲ್, ಗುರ್ಸಿದ್ಗೌಡ ರಂಗನಗೌಡ ಪಾಟೀಲ್ ಇವರ ಎತ್ತು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಇಟ್ನಾಳ್ ಗ್ರಾಮದ ಸದಾಶಿವ್ ಡಾಂಗೆ ಅವರಿಗೆ ಒಂದೇ ಎತ್ತು ಹದಿನೆಂಟು ಲಕ್ಷದ ಒಂದು ಸಾವಿರ ರೂಪಾಯಿಗೆ ಮಾರಾಟವಾಗಿದೆ. ಬಹುಶಃ ಇವತ್ತು ನಮ್ಮ ರೈತರು ದುಡಿದಂಥ ಪರಿಶ್ರಮದಿಂದ ಎಲ್ಲ ರೈತರು ಸಹಿತ ಇವತ್ತು ಎತ್ತುಗಳನ್ನು ಬಸವಣ್ಣನ ಮೇಯಿಸಿ ಇವತ್ತು ಇಷ್ಟೊಂದು ಈ ತೆ- ತೆರಬಂಡಿ ಎತ್ತುಗಳು ಇಷ್ಟು ಪ್ರಖ್ಯಾತಿ ಪಡೆಯಕತ್ತಾವ. ಸಾಕ್ಷಾತ್ ಸದಾಶಿವಪ್ಪನ ಆಶೀರ್ವಾದದಿಂದ ಇವತ್ತು ಈ ಬಬಲಾದಿ ಗೌಡರ ಎತ್ತನ್ನು ನಮ್ಮ ಇಟ್ನಾಳ ಗ್ರಾಮದವರಾದಂಥ ಸದಾಶಿವ್ ಡಾಂಗೆ ಅವರು ಹದಿನೆಂಟು ಲಕ್ಷದ ಒಂದು ಸಾವಿರ ರೂಪಾಯಿಗೆ ಖರೀದಿ ಮಾಡಿದ್ದಾರೆ. ಸದಾಶಿವಪ್ಪನ ಆಶೀರ್ವಾದ, ಚಂದ್ರೋತಾಯಿ ಚಿಕ್ಕೈ ಮುತ್ತನ ಆಶೀರ್ವಾದ ಅವ್ರ ಮನೆತನಕ ಇರಲಿ. ಈ ಎತ್ತು ಅವ್ರ ಮನೆಗೆ ಹೋಗಿ ಆ ಮನೆಯನ್ನ ಬೆಳಗಲಿ ಅಂತೇಳಿ ಸಾಕ್ಷಾತ್ ಸದಾಶಿವಪ್ಪನಲ್ಲಿ ನಾನು ಬೇಡ್ಕೋತೀನಿ.